ಪಾರಾಗೋಬೇಕಾದ್ರೆ ಹೆಂಗಪ್ಪ ನಮ್ಮ ವಿಚಾರ ಮಾಡ್ಬೇಕಲ್ಲ ನಾವೇನು. ವೈರಾಗ್ಯ ಅಂದ್ರೆ ಎಂಥ ವೈರಾಗ್ಯ ಬಂದಾಗ ಪಾರಾಕತ್ತಪ್ಪ ಅಂದ್ರೆ ಈ ಬಂಧನದಿಂದ ಕ್ಷಣಿಕ ವೈರಾಗ್ಯಕ್ಕೆ ಆಗುದಿಲ್ಲಪ್ಪ ಅಂತ ಹೇಳ್ಯಾರ ಅವ್ರ ಜ್ಞಾನಿಗಳು. ಕ್ಷಣಿಕ ವೈರಾಗ್ಯ ಸೋಮ ಅದು ಅಷ್ಟಪರ್ಧಕ್ಕೆ ಬರಣ ಹೋಗ್ಬಿಡ್ತೈತಿ ಅದು. ಬುದ್ಧ ದೇವ್ರಿಗೆ ಬತ್ತ ವೈರಾಗ್ಯ, ಎಂಥ ವೈರಾಗ್ಯ ಬತ್ತ? ಮೂರ ದೃಷ್ಟಾಂತ ಕಂಟವು ಜ್ಞಾನಿ. ಮೂರು ದೃಷ್ಟಾಂತ ಯಾವಪ್ಪ ಅಂದ್ರ, ಒಂದು ನಡಮಧ್ಯ ವಯಸ್ಸದ ಮನುಷ್ಯನನ್ನು ನೋಡಿದತ್ತವ. ಯಾಕ ಅವ್ರ ಇತಿಹಾಸ ಎಲ್ಲರಿಗೂ ಗೊತ್ತೈತಿ. ಯಾಕೆ ಮಾತಾಡ್ಬೇಕಂದ್ರೆ ನಿಜವಾದ ವೈರಾಗ್ಯ ಬಾದವನ ಈ ಬಂಧನದಿಂದ ಕಡ್ಯಾಕ ಕಾಲಾಗ್ತೈತಿ ವಿನ ತಾತ್ಪೂರ್ತಿಯಕ್ಕೆ ಅಷ್ಟಪೂರ್ತಿಯಕ್ಕೆ ಬಂದ ವೈರಾಗ್ಯ ಎಲ್ಲಿ ದಾಂಡಿಸಿಗಾಲ್ಪ ಸಮರ್ಥನ ಹೇಳ್ಯಾರ ಇಲ್ಲಿ. ಬುದ್ಧ ದೇವ ಒಬ್ಬ ನಮಗ ಅವ ರಾಜ್ಯ ಐಶ್ವರ್ಯ ಅವಂಗ ಎಲ್ಲರೂ ಕೇಳಿದಂತ ಅದಕ್ಕೆ. ಯಾಕಂದ್ರೆ ನಮಗ ಅನುಕೂಲ ಆಗ್ಲತ್ತ ಮತ್ತೆ ಮೇಲ್ಕ್ ಹಾಕೋ ಸಂಬಂಧ ಇದನ್ನ ಹೇಳಬೇಕು, ಹೇಳುವಂತ ವಿಷಯ. ಒಬ್ಬನ ಮಗ ಅಪರೂಪಕ್ಕಾಗಿ ಹುಟ್ಟಿತ್ತವ ಎಷ್ಟೋ ದಿವಸಕ್ಕೆ. ಅವನ ಜನ್ಮ ಕುಂಡಲಿ ತೆಗೆದಾಗ ಇವ್ ಸನ್ಯಾಸಿ ಹಾಕನಪ್ಪ ಅಂತ ಹೇಳಿದತ್ತವ. ಪಂಚಾಂಗ ಹೇಳುವಂತ ಜೋಯಿಸಿಗೆ ಹಾ ಅಂದತ್ತವ. ಏನೋ ಅಪರೂಪಕ್ಕೆ ಬಂದ ರಾಜ್ಯದ ವಾಸುದಾರ್ ಏನೋ ಪರಮಾತ್ಮ ಕೊಟ್ಟ, ಮತ್ತೆ ಇವ್ ಸನ್ಯಾಸಿ ನಾನು ಗತಿ ಏನಂತೇಳಿ ರಾಜ ಚಿಂತೆ ಹತ್ತೆತ್ತ. ಚಿಂತೆ ಹತ್ತೆತ್ತ. ಇವನು ಎಲ್ಲಿ ಎಲ್ಲಿ ಒಂದು ದುಃಖ ಅನ್ನೋದು ಕಣ್ಣಿಗೆ ಬೀಳ್ಕೊಡ್ಬಾರ್ದತ್ ಒಂದು ಬಂಧನದೊಳಗೆ ಇಟ್ಟತ್ತ. ಯಾಕ ರಾಜರ ರಾಜರ ಅವ್ರಿಗೆ ಏನು ಕಮ್ಮಿ ಐತ್ರಿ? ಎಲ್ಲ ಒಳಗಿಂದ ಒಳಗ ಕಸ್ಟಡಿ ಒಳಗ ಇಟ್ಟತ್ತ. ಸಣ್ಣ ಹೋಗಿ ದೊಡ್ಡವಾದ, ಬೇಸಿ ಬಾಲಕಾದ, 10-18 ವರ್ಷ ಆತು, ಬೇಸಿ ಆದ ಹೊಸಂದ ದೊಡ್ಡ ಮಗಣ ಏನಪ್ಪ ಅಂದ್ರ ಅಗದಿ ಏನೊಂದು ದುಃಖನ ಕಣ್ಣಿಗೆ ಬೀಳ್ಕೊಡ್ಲಿಲ್ಲ ತಾವು ಬುದ್ಧ ದೇವರು. ಒಳಗಿಂದೊಳಗ ಎಲ್ಲ ಇದು ಮಾಡ್ಕೆಸಿಂದ ಮುಂದ ಲಗ್ನ ವಯಸ್ಸಕ್ಕೆ ಬರೋಣ. ಇನ್ನೇನಪ್ಪ ಲಗ್ನ ವಯಸ್ಸು ಬತ್ತು, ಲಗ್ನ ಮಾಡ್ಬೇಕಂತ ಹೇಳಿ ಕೆಸಿಂದ ಲಗ್ನ ಮಾಡಿ ಇದು ಮಾಡಿ ಕೆಸಿಂದ ಅವನ ಇದು ಮಾಡ್ಬೇಕು, ನಾನು ರಾಜಕೀಯ ಅವನ ಕೊಳ್ಳೆಗೆ ಹಾಕಿ ನಾನು ನಿಶ್ಚಿಂತೆ ಇರ್ಬೇಕಂತೇಳಿ ವಿಚಾರ ಮಾಡಿ ಲಗ್ನ ಮಾಡಿದತ್ತ. ಲಗ್ನ ಮಾಡಿ ಕೆಸಿಂದ ಮುಂದೆ ಏನಪ್ಪ ಅಂದ್ರ ರಾಜ್ಯದೊಳಗ ರಥಯಾತ್ರೆ ಸಂಚಾರ ಮಾಡಿ ಬರೋಣಪ್ಪ ನಡೆಯಂತ ಪ್ರಧಾನಿಗೆ ನನ್ನ ಮಗನ ಕರ್ಕೊಂಬಾರಪ್ಪ, ರಾಜ್ಯದ ಎಲ್ಲ ವಿಷಯ ತಿಳಿಸಿ ಅವ್ನಿಗೆಲ್ಲ ಇದು ಮಾಡ್ಬೇಕಂತೇಳಿ ರಾಜ್ಯದೊಳಗ ರಥಯಾತ್ರೆ ಹೋಗುವ ಹೊತ್ನ್ಯಾಗ ಒಂದ ನಡಮಧ್ಯದ ವಯಸ್ಸದ ಮನುಷ್ಯ ಬಂದತ್ತ. ಏ ರಥ ತರಪ ಅಂದತ್ ಮಂತ್ರಿ. ಯಾಕಂದ್ರತ್ತ, ಅದೇನಾಗಿ ಬರ್ತತಿ ಅಂದ. ಮನುಷ್ಯ ಐತಿ ಅದು, ಹಿಂಗ್ಯಾಕದ? ಅವಂಗ ನಡಮಧ್ಯ ವಯಸ್ಸಾಗೈತಿ, ಯೌವನಾವಸ್ಥೆ ಬಂದಾನ, ಬಾಲ್ಯಾವಸ್ಥೆ ಹೋಗಿ ಮತ್ತು ಹಂಗಾಗೈತಿ. ನಾನು ಹಂಗ ಆಗ್ತೀನಿ ಮುಂದೆ. ಅವ್ನು ನೀನು ಆಗು, ನೀನು ಮಾನವ, ಯಾವುದು ಮಾನವ ಶರೀರ ನಿಂದೇನು ಬೇರೆ ಇಲ್ಲ. ಹಾ ಅಂದತ್ತ. ಮುಂದಕ್ಕೆ ಬಿಡಂದ್ರತ್ತ. ಮುಂದಕ್ಕೆ ಹೋಗ್ಕುಡ್ದ ಮುಪ್ಪಾವಸ್ಥಿ ಒಂದು ಗಡಗಡ ನಡ್ಕೊತ ಕೈಯಾಗ ಬಡಿಗೆ ಹಿಡ್ಕೊಂಡು ಒಂದು ಮುದುಕ ಬರ್ತತ್ ಎದುರಿಗೆ. ತರ್ಬೋಪ ಮಂತ್ರಿ ಅಂದತ್ತ. ಅದೇನು ಅಂದತ್ತ, ಮನುಷ್ಯ ಐತೆ ಹಂಗ್ಯಾಕಾಗೈತೆ ಅದ, ಮುಪ್ಪಾವಸ್ಥಿ ಬಂದೈತೆ, ನಾನು ಹಿಂಗಾಕಿನೇ ನಾಳೆ ಮತ್ ನೀನು ಆಗವನ. ಬಾಲ್ಯಾವಸ್ಥೆ ಯವನಾವಸ್ಥೆ ಮುಪ್ಪಾವಸ್ಥೆ ಯಾವಂಗೂ ಬಿಡ್ಲಾರ ಕಟ್ಟಿಟ್ಟ ಬುದ್ಧಿಪ ಪ್ರಧಾನ ಹೇಳಿಬಿಟ್ಟತ್ತ ನಾ ಅಂದತ್ ನಾವು. ಮುಂದಕ್ಕೆ ಮತ್ತೆ ಬಿಟ್ರತ್ತ ಒಂದು ಶವನ ಬರ್ತತ್ ಎದುರಿಗೆ. ತರ್ಬೋಪ ಮಂತ್ರಿ ಅದೇನು ಅಲ್ಲಿ ಏನೋ ನಾಲ್ಕು ಮಂದಿ ಹೊತ್ಕೊಂಡ್ ಬರ್ತಾರು, ಶವ ಐತಿ. ಶವ ಅಂದ್ರೆ ಏನು? ಈ ಆತ್ಮ, ಈ ನರಮನುಷ್ಯನ ಒಳಗ ಆತ್ಮ ಪರಮಾತ್ಮ ಇದ್ದಾಗ ಇದಕ್ಕೆ ಮನುಷ್ಯ ಆತಾರ, ಆ ಆತ್ಮ ಕಳೆಯಕ್ಕಾಗಣ ಶವ ಆತಾರಪ್ಪ ಅಂದತ್ತ. ನಾನು ಹಿಂಗ ಹಾಕಿನ, ನಂದು ಹಿಂಗ ಹಾಕತ್ತೇನೆ ಶರೀರ, ನಿಂದು ಹಿಂಗ ಆಗೋದ ಹಾ ಅಂದತ್ತವ್. ವೈರಾಗ್ಯ ಬಂದು ಬಿಡ್ತತ್ತ. ಹೊಡೀನ್ ರಥ ರಾಜಕ್ಕಂದತ್ತವ್. ರಥ ಹೊಂಟ್ ತೊಗೊಂಡು ಹೋದ್ರತ್ತ ಒಂದೇ ಒಂದು ಗಂಡಸು ಮಗ ಆಗಿತ್ತ ಪುಣ್ಯಾತ್ಮರೇ. ನೋಡಿ ವೈರಾಗ್ಯ ಎಷ್ಟು ದೀರ್ಘ ಇರ್ಬೇಕು ಅವನಿಗೆ. ಮೂರ ದೃಷ್ಟಾಂತ ನೋಡಿದಕ್ಕಾಗಿ ವೈರಾಗ್ಯ ಮೂರ್ತಿ ಆಕೆಸಿಂದ ರಾತ್ರಿ 12 ಗಂಟೆ ಸುಮಾರು ರಾಜ್ಯವನ್ನು ತ್ಯಾಗ ಮಾಡಿ ಹೋಗಿ ಒಂದು ಮಹಾ ಆತ್ಮಜ್ಞಾನದ ಗುರಿ ಮುಟ್ಟಿ ಒಬ್ಬ ಜ್ಞಾನಿ ಆದ ಜಗತ್ತಿಗೆ. ಅಂಥ ವೈರಾಗ್ಯ ಬರುತ್ತಾನ ಇದ್ರಂಗೆ ಕಡೆಯಕ್ಕಾಗಲ್ಲಪ್ಪ ಅಂತ ಹೇಳ್ಯಾರ. ನಾವೇನು ಮಾಡ್ತೇವೆ ಸೋಂಪ ನಾವು ಮಂದಿ ನೋಡ್ಲತ್ತೇಳಿ ನಾವು ಭಕ್ತಿ ಪಾರಮಾರ್ಥ ಮಾಡಿದ್ರೆ ಆ ಕೆಲಸ ಆಗೋದಿಲ್ಲ ಪುಣ್ಯಾತ್ಮರೇ. ಜನಮೆಚ್ಚಿ ನಡೆಕೊಂಡಾರ ಏನುಂಟು ಲೋಕಕ್ಕೆ, ಮನಮೆಚ್ಚಿ ನಡೆಕೊಂಬುವುದೇ ಚಂದವೋ. ಜನರೇನು ಬಲ್ಲರು ಒಳಗಾಗುವ ಕೃತ್ಯವನ್ನು ಮನವನ್ನರಿಯದ ಕಳ್ಳತನವಿಲ್ಲವಲ್ಲ. ಸರ್ಪ ಭವಿಷ್ಯ ಶಿವಯೋಗಿ ಹೇಳ್ಯಾರ. ನಾವು ಯಾರು ಭಾಳ ಸತ್ಯ ಹರಿಶ್ಚಂದ್ರ ಆಗ್ಬೋದು ಪುಣ್ಯಾತ್ಮರೇ. ನನ್ನ ಆತ್ಮಸಾಕ್ಷಿಯಾಗಿ ನಡೆಯುತ್ತೇಳ್ಯಾರು ಆತ್ಮಜ್ಞಾನಿ ಸದ್ಗುರು ಭೀಮಾನಂದ ಮಹಾರಾಜರು ಹೇಳ್ಯಾರ. ಏನೇನು ಜಗತ್ತಿನೇನು ಹೊರಗಿಂದು ಹೊಗಳಿ ತೆಗಳಿ ಲಕ್ಷ ಕುಡಿಬಾರ್ದು, ನಿನ್ನ ಆತ್ಮಸಾಕ್ಷಿಯಾಗಿ ನಡೆಯುತ್ತೇಳಿ ಜ್ಞಾನಿಗಳು ಹೇಳಿದ ನಿರ್ಣಯ. ಅದನ್ನ ನಿಮ್ಮ ಮುಂದೆ ಹೇಳತ್ತಿಲ್ಲ. ಅದಕ್ಕಾಗಿ ನಾವು ಏನು ಮಾಡ್ಬೇಕಪ್ಪ, ಯಾವ್ದು ಮಾಡಬೇಕು ಮಾಡಬಾರ್ದು ಅನ್ನುವಂಥ ಅವರು ಮಾನವ ಪ್ರತಿಯೊಬ್ಬ ಮಾನವ ಕೊಟ್ಟಾನ, ಹೌದಲ್ರಿ? ನಾವು ಮಾಡಬಾರ್ದ ಮಾಡತ್ತೇವು, ಮಾಡ್ಬೇಕಾದದ್ದು ಬಿಟ್ಟು ಬಿಟ್ಟೆವು ಇಷ್ಟ. ಅವ್ರ ಜ್ಞಾನಿಗಳು ಏನು ಮಾಡಿದ್ರು, ಸಂಗಮೇಶ್ವರ ಮಹಾರಾಜರು ಭೀಮಣ್ಣ ಮಾಮನಂತವ್ರು ಏನು ಮಾಡಿದ್ರು, ಅವರು ಪ್ರಪಂಚದೊಳಗಿದ್ದ ಪಾರಮಾರ್ಥ ಸಾಧಿಸಿದ್ರು. ಅವ್ರು ಹಿಂಗೆ ಪುಣ್ಯತಿಥಿ ಸಪ್ತಾಹ ಆಗ್ಲಾಕ ಅದ ಕಾರಣ, ಮತ್ತೊಂದೇನಿಲ್ಲ. ನಮ್ಮ ಏನಾಕಪ್ಪ, ನಮ್ಮ ದಿನ ಹಾಕವು ನಮ್ಮಂಥ ಮೂಡೋರು. ಅವ್ರ ಮಾತು ಬರೋ ಪುಣ್ಯಶಾಲಿಗಳು ಭಾಗ್ಯವಂತರು ಅವರು. ನಾವೇನು ಮಾಡ್ತೇವಪ್ಪ, ಮಾಯಾಮೋಹಗಳು ಬಿದ್ದವ್ರು ನಾವು. ಅದಕ್ಕಾಗಿ ಹಿಂಚಿಗೇರಿ ಸಂಪ್ರದಾಯ ತತ್ವ ಏನು ಹೇಳ್ತಪ್ಪ ಅಂದ್ರೆ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಕಿಲ್ಲ, ಪ್ರಪಂಚ ಬಿಟ್ಟು ಪರಮಾತ್ಮ ಇಲ್ಲ ಅಂತ ಹೇಳ್ತಾರೆ. ಗಡ್ಡ ಬಿಡಬೇಡ, ಗುಡ್ಡ ಸೇರ್ಬೇಡ, ಓ ನಿನ್ನ ಹೆಣ್ಣು ಮಕ್ಕಳು ಕೂಡ ಇಲ್ಲ ಅಂತ ಹೇಳ್ಯಾರ ಅವ್ರು. ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು, ಅರಿವಿನ ಜನ್ಮ ಐತಪ್ಪ ತಿಳ್ಕೊಂಡು ನಡೆಯತ್ತೆ ಹೇಳ್ಯಾರ ಅವ್ರು.
ಸಂಸಾರದೊಳು ಮುಕ್ತಿಯು ಸಿದ್ಧ, ಸಂಸಾರದೊಳಗಿದ್ದ ಯೋಗಿಯು ಲೋಕದಲ್ಲೇ ಪ್ರಸಿದ್ಧ ಅಂತ ಹೇಳ್ಯಾರ ಸಂತಿಗೆ ಸಾಂಪ್ರದಾಯಿಕ. ಏನೂ ಸೋಂಗ್ ಬೇಡಪ್ಪ ಅಂತ ಹೇಳ್ಯಾರ ಅವ್ರು. ಸಹಜವಾಗಿ ನೀ ಗುರಿ ಮುಟ್ತಿ. ಅಂತ ಆತ್ಮಜ್ಞಾನಿ ಸದ್ಗುರು ಮುಂದೆ ಕೂತು ಉಪದೇಶ ತಗೊಂಡ ಗುರು ಹೇಳಿದಂತ ಒಂದು ನೀತಿ ಪಾಲನೆ ಮಾಡಿದೆ ಅಂದ್ರೆ ಅವಾಗ ನಿನಗೆ ಶಕ್ತಿ ಆಕತಿ. ನೀತಿ ಇಲ್ಲದ ನೀ ಎಲ್ಲರೇ ಬರೇ ಪಾರಮಾರ್ಥ ನೀ ಧ್ಯಾನ ಮಾಡ್ತೀನಿ ಅಂದ್ರೆ ಒಡಕ ಗಡಿಗೆ ಇರ್ತೈತಿ ನೋಡ್ರಿ, ತೂತಿನ ಗಡಿಗೆ. ತೂತಿನ ಗಡಿಗೆ ಒಳಗೆ ನೀರು ಹಾಕಿದ್ರೆ ನಿಂದಿರ್ತೈತೆ? ಇಲ್ಲ. ಕ್ರಿಯಾರಹಿತ ಪಾರಮಾರ್ಥ ಭಕ್ತಿ ಒಡಕ ಗಡಿಗೆ ಇದ್ದಂಗ ಅಂತ ಹೇಳ್ಯಾರ ಅವ್ರು. ಮೊದಲ ನೀತಿ, ಹಿಂದೆ ಜ್ಞಾನ. ಫೌಂಡೇಶನ್ ಮೊದಲು ನೀತಿ, ನೀತಿ ಆಗಣ ಧ್ಯಾನ, ಅವಾಗ ನೀ ಗುರಿ ಮುಟ್ತಪ್ಪ ಅಂತ ಹೇಳ್ಯಾರ ಅವ್ರು.